ಎಲ್ಲರಿಗೂ ಯಾರದೋ ನೆನಪಿನ ವಾಹಿನಿಗೆ ಸ್ವಾಗತ. ಇವತ್ತು ಬಾದಾಮಿ ಚಾಲುಕ್ಯರ ಇತಿಹಾಸವನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಲು ಇಷ್ಟಪಡುತ್ತೇನೆ. ಬಾದಾಮಿ ಚಾಲುಕ್ಯ ಸಾಮ್ರಾಜ್ಯವು ಕ್ರಿಸ್ತಶಕ 6ನೇ ಶತಮಾನದಲ್ಲಿ ಬಾದಾಮಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡು ದಕ್ಷಿಣ ಭಾರತ ಹಾಗೂ ಕರ್ನಾಟಕವನ್ನು ಸುಮಾರು 200 ವರ್ಷಗಳ ಕಾಲದವರೆಗೆ ಆಳ್ವಿಕೆ ಮಾಡಿದ್ದರು. ಅಷ್ಟೇ ಅಲ್ಲ, ಈ ಸಾಮ್ರಾಜ್ಯದ ವೇಸರ ಶೈಲಿ, ಸಾಹಿತ್ಯ, ದಕ್ಷ ಆಡಳಿತಕ್ಕೆ ಇಡೀ ಭಾರತದ ತುಂಬ ಪ್ರಸಿದ್ಧಿಯನ್ನು ಸಹ ಪಡೆದಿದ್ದರು. ಇವರು ವರಹವನ್ನು ರಾಜಲಾಂಛನವಾಗಿ ಮಾಡಿಕೊಂಡು ಉತ್ತರದ ನರ್ಮದಾ ನದಿಯಿಂದ ದಕ್ಷಿಣದ ಕಾವೇರಿಯವರೆಗೆ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿಕೊಂಡಿದ್ದರು. ಹಾಗೆಯೇ ಈ ಸಾಮ್ರಾಜ್ಯವು 3 ಶಾಖೆಗಳಾಗಿ ಆಳ್ವಿಕೆ ಮಾಡಿತ್ತು. ಅವುಗಳೆಂದರೆ ಬಾದಾಮಿ ಚಾಲುಕ್ಯ, ಕಲ್ಯಾಣ ಚಾಲುಕ್ಯ ಹಾಗೂ ವಂಗಿಯ ಚಾಲುಕ್ಯರು. ಬಾದಾಮಿ ಚಾಲುಕ್ಯರ ಇತಿಹಾಸವನ್ನು ತಿಳಿಸುವ ಆಧಾರಗಳೆಂದರೆ ಹುಯನ್ ಸ್ಯಾಂಗ್ ಹಾಗೂ ಮುಸ್ಲಿಂ ಬರಹಗಾರ ತಬರಿಯ ಬರವಣಿಗೆಗಳು ಮತ್ತು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿನ ಸಾಹಿತ್ಯ ಗ್ರಂಥಗಳು ಹಾಗೂ ಒಂದನೇ ಪುಲಿಕೇಶಿ, ಒಂದನೇ ಕೀರ್ತಿವರ್ಮನ ಶಾಸನಗಳು ಹಾಗೂ ಇಮ್ಮಡಿ ಪುಲಿಕೇಶಿಯ ಐಹೊಳೆ ಶಾಸನಗಳು, ಆಗಿನ ಕಾಲದ ನಾಣ್ಯಗಳು, ಮೂರ್ತಿಗಳು ಆಧಾರದ ಮೇಲೆ ಬಾದಾಮಿ ಚಾಲುಕ್ಯರ ಇತಿಹಾಸವನ್ನು ತಿಳಿಯಲಾಗಿದೆ. ಬಾದಾಮಿ ಚಾಲುಕ್ಯ ವಂಶಕ್ಕೆ ಚಾಲುಕ್ಯ ಎಂಬ ಹೆಸರು ಬರಲು ಕಾರಣ ಏನು ಎಂಬ ಪ್ರಶ್ನೆ ಕಾಡುವುದು ಸಹಜ. ಅದಕ್ಕೆ ಅನೇಕ ಪೌರಾಣಿಕ ಕಥೆಗಳಿವೆ. ಅದು 6ನೇ ವಿಕ್ರಮಾದಿತ್ಯನ ಅಂಧಾರಿಕ ಶಾಸನಗಳಲ್ಲಿ ಹೇಳಿರುವಂತೆ ಅರತಿ ಪಂಚಶಿಖ ಮುನಿ ಎಂಬ ವ್ಯಕ್ತಿಯು ಒಮ್ಮೆ ಸೂರ್ಯದೇವನಿಗೆ ತರ್ಪಣ ನೀಡುತ್ತಿದ್ದಾಗ ಬ್ರಹ್ಮನ ಅನುಗ್ರಹದಿಂದ ಅವನ ಚಲುಕ್ಯದಲ್ಲಿ ಅಂದರೆ ಬೊಗಸೆಯಲ್ಲಿ ಒಬ್ಬ ಮಹಾನ್ ವೀರನ ಜನನವಾಯಿತು. ಈ ರೀತಿಯಾಗಿ ಚಲುಕ್ಯದಲ್ಲಿ ಹುಟ್ಟಿದ ವಂಶಕ್ಕೆ ಚಾಲುಕ್ಯ ಎಂಬ ಹೆಸರು ಬರಲು ಕಾರಣವಾಯಿತು. ಈ ಕಥೆಯನ್ನು ಬಿಲ್ಲಣನ ವಿಕ್ರಮಾಂಕ ದೇವಚರಿತೆಯಲ್ಲಿ ಸಹ ಉಲ್ಲೇಖಿಸಲಾಗಿದೆ. ಹಾಗೆ ನಿಮಗೆ ನೆನಪಿರಲಿ, ನೀಲಗುಂದ ಶಾಸನದಲ್ಲಿ ಈ ವಂಶದ 59 ಮಂದಿ ಅಯೋಧ್ಯವನ್ನು ಆಳಿದ್ದರು. ಅದರಲ್ಲಿ 16 ಮಂದಿ ದಕ್ಷಿಣಕ್ಕೆ ಬಂದು ಈ ಸಾಮ್ರಾಜ್ಯವನ್ನು ಕಟ್ಟಿ ಆಳಿದ್ದರು ಎಂದು ಉಲ್ಲೇಖಿಸಲಾಗಿದೆ. ಈ ರೀತಿಯಾಗಿ ಬಾದಾಮಿ ಚಾಲುಕ್ಯರ ಮೂಲದ ಬಗ್ಗೆ ವಿವರಿಸಿದ್ದೇನೆ. ಈ ಸಾಮ್ರಾಜ್ಯವನ್ನು ಕ್ರಿಸ್ತಶಕ 500ರ ಸುಮಾರಿಗೆ ಜಯಸಿಂಹ ಸ್ಥಾಪನೆ ಮಾಡಿ ವಲ್ಲಭ, ವಲ್ಲಭೇಂದ್ರ, ವಲ್ಲಭರಾಚಾರ್ಯ ಎಂಬ ಬಿರುದು ಪಡೆದು ತನ್ನ ಮಗನಾದ ಕ್ರಿಸ್ತಶಕ 525ರಲ್ಲಿ ರಣರಾಗನಿಗೆ ಸಾಮ್ರಾಜ್ಯವನ್ನು ನೀಡಿ ಮರಣಿಸಿದನು. ನಂತರ ರಣರಾಗ ಕ್ರಿಸ್ತಶಕ 525ರಿಂದ 540ರವರೆಗೆ ಆಳ್ವಿಕೆ ಮಾಡಿದನು. ಇವನ ನಂತರ ಅಧಿಕಾರಕ್ಕೆ ಬಂದ ಒಂದನೇ ಪುಲಿಕೇಶಿಯು ಚಾಲುಕ್ಯರ ನಿಜವಾದ ಸ್ಥಾಪಕ ಎಂದು ಕರೆಸಿಕೊಂಡು ಇವನು ಸುಮಾರು ಕ್ರಿಸ್ತಶಕ 547ರಿಂದ 566ರವರೆಗೆ ಆಳ್ವಿಕೆ ಮಾಡಿ ಕದಂಬರನ್ನು ಸೋಲಿಸಿದ್ದಕ್ಕೆ ಅಶ್ವಮೇಧ ಯಾಗವನ್ನು ಕೈಗೊಂಡು ಹಾಗೆಯೇ ಬಾದಾಮಿ ಕೋಟೆಯನ್ನು ನಿರ್ಮಿಸಿದನು. ಹಾಗೆಯೇ ಸತ್ಯಾಶ್ರಯ, ಶ್ರೀವಲ್ಲಭ, ಶ್ರೀ ಪೃಥ್ವಿವಲ್ಲಭ, ವಲ್ಲಭೇಶ್ವರ, ರಣವಿಕ್ರಮ ಎಂಬ ಬಿರುದು ಪಡೆದನು. ನಿಮಗೆ ನೆನಪಿರಲಿ, ಮಂಗಳೇಶನ ಶಾಸನಗಳು, ಪುಲಿಕೇಶಿಯನ್ನ ಪುರಾಣಗಳು, ರಾಮಾಯಣ, ಮಹಾಭಾರತಗಳಲ್ಲಿ ಪಾಂಡಿತ್ಯವನ್ನು ಉಳ್ಳವನೆಂದು ಹಾಗೂ ಹಿರಣ್ಯಗರ್ಭ ಮಹಾದಾನ, ಅಗ್ನಿಚಯನ, ಬಹುಶ್ರವಣ, ವಾಜಪೇಯ ಮೊದಲಾದ ಯಜ್ಞಗಳನ್ನು ಆಚರಿಸಿದನೆಂದು ಉಲ್ಲೇಖಿಸಲಾಗಿದೆ. ನಿಮಗೆ ನೆನಪಿರಲಿ, ಇವನ ಪತ್ನಿ ದುರ್ಬಲ ದೇವಿಗೆ ಕೀರ್ತಿವರ್ಮ ಹಾಗೂ ಮಂಗಳೇಶ ಎಂಬ ಮಕ್ಕಳಿದ್ದರೆಂದು ಉಲ್ಲೇಖಿಸಲಾಗಿದೆ. ಕ್ರಿಸ್ತಶಕ 566ರಲ್ಲಿ ಒಂದನೇ ಪುಲಿಕೇಶಿಯ ಮರಣ ನಂತರ ತನ್ನ ಮಗ ಕೀರ್ತಿವರ್ಮ ಪಟ್ಟವೇರಿ ಕೀರ್ತಿರಾಜ ಕತ್ತಿಹರಸ ಎಂಬ ನಾಮದೊಂದಿಗೆ ಪೂರ್ವ ಪಶ್ಚಿಮದಲ್ಲಿ ಸಾಕಷ್ಟು ರಾಜ್ಯವನ್ನು ವಿಸ್ತರಿಸಿದನು. ತನ್ನ ಆಡಳಿತದಲ್ಲಿ ಬನವಾಸಿಯ ಕದಂಬರು, ಕೊಂಕಣದ ಮೌರ್ಯರು, ತಲಕಾಡಿನ ಗಂಗರು, ದಕ್ಷಿಣ ಕನ್ನಡದ ಅಲೂಪರು, ನಲವಾಡಿಯ ನಳರನ್ನು ಸೋಲಿಸಿದನು. ಅಷ್ಟೇ ಅಲ್ಲದೆ ರೇವತಿ ದ್ವೀಪವನ್ನು ಗೆದ್ದ ನಂತರ ಪುರಿಯನ್ನು ಗೆದ್ದು ಅದಕ್ಕೆ ಧ್ರುವಸೇನನನ್ನು ರಾಜ್ಯಪಾಲನಾಗಿ ನೇಮಿಸಿದನು. ಮಂಗಳೇಶನ ಮಹಾಕೂಟ ಸ್ತಂಭ ಶಾಸನದಲ್ಲಿ ಕೀರ್ತಿವರ್ಮ ಹಂಗ, ವೆಂಗಿ, ಕಳಿಂಗ, ಮದ್ರಕ, ದ್ರಮಿಳ, ಅಲೂಪ, ವೈಜಯಂತಿ ರಾಜ್ಯಗಳನ್ನು ಜಯಿಸಿದನು ಎಂದು ಉಲ್ಲೇಖಿಸಲಾಗಿದೆ. ಇವನು ಸೈನಿಕ ಸಾಧನೆಗಳನ್ನು ಮಾತ್ರ ಮಾಡಲಿಲ್ಲ, ಇದರ ಜೊತೆಗೆ ಬಾದಾಮಿಯಲ್ಲಿ ವಿಷ್ಣು ದೇವಾಲಯವನ್ನು ನಿರ್ಮಾಣ ಮಾಡಿ ಬಾದಾಮಿಯಲ್ಲಿ ಲೋಕವಿಖ್ಯಾತ ಗುಹಾಲಯಗಳ ನಿರ್ಮಾಣ ಕಾರ್ಯವನ್ನು ನಡೆದದ್ದು ಇವನ ಕಾಲದಲ್ಲಿಯೇ. ಇವನು ಕ್ರಿಸ್ತಶಕ 566ರಿಂದ 596ರವರೆಗೆ ಆಳ್ವಿಕೆಯಲ್ಲಿ ಸತ್ಯಾಶ್ರಯ, ಶ್ರೀವಲ್ಲಭ, ಪುರರಣ ಪರಾಕ್ರಮಿ ಎಂಬ ಬಿರುದು ಹೊಂದಿದ್ದನು. ಬಹುಸೃವರ್ಣ ಹಾಗೂ ಅಗ್ನಿಸ್ತೋಮ ಎಂಬ ಯಾಗವನ್ನು ಸಹ ಮಾಡಿದ್ದನು. ನಿಮಗೆ ನೆನಪಿರಲಿ, ಇವನಿಗೆ ಇಮ್ಮಡಿ ಪುಲಿಕೇಶಿ, ವಿಷ್ಣುವರ್ಧನ, ಧಾರಾಶ್ರಯ ಜಯಸಿಂಹ ಹಾಗೂ ಬುದ್ಧವರ್ಷ ಎಂಬ 4 ಮಕ್ಕಳಿದ್ದರು. ಹೀಗೆ ಪ್ರಥಮ ವಾತಾಪಿ ನಿರ್ಮಾಪಕ ಎಂದು ಕರೆಸಿಕೊಳ್ಳುತ್ತಾ ಕ್ರಿಸ್ತಶಕ 596ರಲ್ಲಿ ಮರಣ ಹೊಂದಿದನು. ಮುಂದಿನ ಸಂಚಿಕೆಯಲ್ಲಿ ಮಂಗಳೇಶ ಹಾಗೂ ಕರ್ನಾಟಕದ ಹೆಮ್ಮೆಯ ಪುತ್ರ ಹಿಮ್ಮಡಿ ಪುಲಿಕೇಶಿಯ ಬಗ್ಗೆ ದೀರ್ಘವಾಗಿ ಕಥೆಯ ಮೂಲಕ ನಿಮಗೆ ವಿವರಿಸುತ್ತೇನೆ. ಅಲ್ಲಿವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ ಎಂದು ಕೇಳುತ್ತಾ ಬೆಲ್ ಐಕಾನ್ ಪ್ರೆಸ್ ಮಾಡಿ ಕಾಯ್ತಾ ಇರಿ ಯಾರದೋ ನೆನಪಿನೊಂದಿಗೆ.